ಹೊಸ ಕತೆ ಹಸೆಮಣೆ ಸಂಚಿಕೆ ಒಂದು. ನನ್ನನ್ನು ಮುಟ್ಟಲೇಬೇಡಿ. ನಿಮಗೆ ನಾಚಿಕೆಯಾಗಬೇಕು. ನಿಮ್ಮ ಬಗ್ಗೆ ನೀವು ಏನು ಅನ್ಕೊಂಡ್ಬಿಟ್ಟಿದ್ದೀರಾ? ನಾನು ನಿಮ್ಮನ್ನು ಮದುವೆಯಾಗಿದ್ದೇನೆ ಎಂಬ ಮಾತ್ರಕ್ಕೆ ನನ್ನನ್ನು ಮುಟ್ಟುವ ಹಕ್ಕು ನಿಮಗಿದೆ ಅಂತ ಭಾವಿಸ್ಬೇಡಕ್ಕೆ ಹೋಗಬೇಡಿ. ಲಿವಿಂಗ್ ರೂಮಿನ ಮೂಲೆಯೊಂದರಲ್ಲಿ ನಿಂತು ಮದುವೆಯ ಉಡುಪಿನಲ್ಲಿದ್ದಂತಹ ಹತ್ತೊಂಬತ್ತು ವರ್ಷದ ಸುಕುಮಾರಿ ಆ ಹುಡುಗಿ ಅಳುತ್ತಾ ಕಿರುಚಾಡ್ತಾ ಇದ್ದಾಳೆ. ರಾಗದ ನಾದ ಬಹಳ ಹಿಂದೆಯೇ ನಿಂತು ಹೋಗಿದೆ. ಇಡೀ ಅರಮನೆಯಂತಹ ಮನೆ ಈಗ ನಿಶ್ಶಬ್ದವಾಗಿದೆ. ಮೂರನೇ ಮಹಡಿಯಲ್ಲಿ ಇವರಿಬ್ಬರು ಮಾತ್ರ ಇನ್ನೂ ಎಚ್ಚರವಾಗೇ ಇದ್ದಾರೆ. ಹುಡುಗಿ ಕಣ್ಣೀರನ್ನು ಸುರಿಸುತ್ತಾ ನೋವಿನಿಂದ ಹೇಳಿದ್ಲು, ನನಗೆ ಈ ಮದುವೆ ಬೇಕಾಗಿರಲಿಲ್ಲ. ಇದು ಕೇವಲ ನನ್ನ ತಂದೆಯ ಆಸೆಗಾಗಿ ನಡೆದದ್ದು ಅಷ್ಟೇ. ನನಗೆ ಇದು ಸುತಾರಾಮ್ ಇಷ್ಟವಿಲ್ಲ. ನೀವು ನನ್ನ ತಂದೆಯನ್ನ ಹೇಗೆ ಮರಳು ಮಾಡಿದ್ದೀರೋ ನನಗಂತೂ ತಿಳಿಯದು. ಆದರೆ ನನ್ನನ್ನು ನೀವು ಎಂದಿಗೂ ಮರಳು ಮಾಡಿ ಗೆಲ್ಲಲಾರಿರಿ. ನಾನು ನಿಮ್ಮನ್ನು ಮನಸ್ಸಾರಿ ಪತಿ ಎಂದು ಎಂದಿಗೂ ಸ್ವೀಕರಿಸೋದಿಲ್ಲ. ನಾನು ನಿಮ್ಮನ್ನು ದ್ವೇಷಿಸ್ತೇನೆ, ದ್ವೇಷಿಸ್ತೇನೆ, ದ್ವೇಷಿಸ್ತೇನೆ ಅಷ್ಟೇ. ಬಾಗಿಲ ಬಳಿ ನಿಂತಿದ್ದ ಆ ಯುವಕ ಮೊದಲ ಬಾರಿಗೆ ಬಾಯ್ಬಿಟ್ಟ. ನಿನ್ನ ಬಗ್ಗೆ ನಿನಗೆ ತುಂಬ ಅಹಂಕಾರವಿದೆ ಅಲ್ವೇ? ಹಾಗೇನು ಭ್ರಮೆ ಬೇಡ. ನಿನ್ನ ಮನಸ್ಸಾಗಲಿ ಅಥವಾ ನಿನ್ನ ದೇಹವಾಗಲಿ ನನಗೆ ಬೇಕಾಗಿಲ್ಲ. ನನ್ನ ತಾಯಿಗೆ ಕೊಟ್ಟ ಮಾತಿನಂತೆ ಅವರ ಮಗಳನ್ನು ಮದುವೆಯಾಗ್ತೇನೆ ಎಂದು ಭರವಸೆ ನೀಡಿದ್ದೆ. ಸೊ ಅದಕ್ಕಾಗಿಯೇ ನೀನು ಇಂದು ಇಲ್ಲಿ ನಿಂತಿರುವುದು ಕಾರಣ ಅಷ್ಟೆ. ಇಲ್ಲದಿದ್ದರೆ ನಿನ್ನಂತಹ ಹುಡುಗಿಯನ್ನ ನಾನು ಎಂದಿಗೂ ಕೂಡ ಕೈ ಹಿಡಿಯುತ್ತಿರಲಿಲ್ಲ. ರಾತ್ರಿ ಬಹಳವಾಯಿತು. ಈಗ ಹೋಗಿ ಮಲಗು. ನಾಳೆ ಬೆಳಗ್ಗೆ ನಾನು ನಿನ್ನನ್ನು ಎಲ್ಲರಿಗೂ ಪರಿಚಯಿಸ್ತೇನೆ. ಇಂದಿನಿಂದ ನೀನು ಯಾರ ಪತ್ನಿ, ಯಾವ ಮನೆತನದವಳು, ಯಾವ ಮನೆತನದ ಸೊಸೆ ಎಂಬುದನ್ನು ಮರೆಯಬೇಡ. ಸ್ವಲ್ಪ ಘನತೆ ಗೌರವದಿಂದ ವರ್ತಿಸು. ಸಮಾಜದಲ್ಲಿ ನನಗೊಂದು ಘನತೆ ಗೌರವವಿದೆ, ದೊಡ್ಡ ಸ್ಥಾನಮಾನಗಳಿದೆ. ಅದು ನಿನಗೆ ನೆನಪಿರಲಿ. ಇಲ್ಲದಿದ್ದರೆ ಅಷ್ಟೇ ಎಂದು ಎಚ್ಚರಿಸಿ ಆತ ಕೋಣೆಯಿಂದ ಹೊರಗೆ ನಡೆದಿದ್ದನು. ಆ ಹುಡುಗಿ ಅಂದರೆ ಶ್ರೀಮತಿ ಅನನ್ಯ ರಾವ್ ಅಂತ ಆಶ್ಚರ್ಯಚಕಿತಳಾಗಿ ಇನ್ನೂ ಹಾಸಿಗೆಯ ಮೇಲೆ ಕುಳಿತಿದ್ಲು. ಆ ರಾತ್ರಿ ಅವಳ ಪತಿ ಆರ್ಯನ್ ಮನೆಗೆ ಮರಳಲೇ ಇಲ್ಲ. ಎಲ್ಲಿ ಹೋದ, ಏನು ಮಾಡ್ತಾ ಇದ್ದಾನೆ ಒಂದೂ ಗೊತ್ತಿಲ್ಲ. ಅನನ್ಯ ತನ್ನ ಮದುವೆಯ ಉಡುಪಿನಲ್ಲೇ ಅಳುತ್ತಾ ಕೊನೆಗೆ ನಿದ್ರೆಗೆ ಜಾರಿದ್ಲು. ಮರುದಿನ ಬೆಳಗ್ಗೆ ಎಚ್ಚರವಾದಾಗ ಅನನ್ಯ ಮೊದಲು ಸ್ನಾನವನ್ನ ಮಾಡಿದ್ಲು. ಹಿಂದಿನ ರಾತ್ರಿ ಊಟ ಮಾಡದ ಕಾರಣ ಬಹಳ ಹಸಿವು ಅವಳನ್ನ ಕಿತ್ತು ತಿನ್ನುವಂತೆ ಕಾಡ್ತಾ ಇತ್ತು. ಆ ಕ್ಷಣ ತಾಯಿಯ ನೆನಪಾಗಿ ಮನಸ್ಸು ಭಾರವಾಯಿತು. ಅಮ್ಮ ಇಂದು ಬದುಕಿದ್ದರೆ ನಾನು ಇಂತಹ ಸ್ಥಿತಿಯಲ್ಲಿ ಇರುತ್ತಿರಲಿಲ್ವೇನೋ ಎಂದುಕೊಂಡ್ಳು. ಅವಳು ಆರು ಏಳು ವರ್ಷದ ಬಾಲಕಿದ್ದಾಗಲೇ ತಾಯಿ ತೀರ್ಕೊಂಡ್ಬಿಟ್ಟಿದ್ರು. ಅಂದಿನಿಂದ ತಂದೆಯೇ ಅಲ್ಲ, ತಂದೆಯೇ ಆಕೆಗೆ ತಾಯಿಯಾಗಿ, ತಂಗಿಯಾಗಿ, ಒಳ್ಳೆಯ ಸ್ನೇಹಿತನ ರೀತಿ ಇದ್ದದ್ದು ತಂದೆ ಮಾತ್ರ. ಅಂದಿನಿಂದ ತಂದೆ ಮತ್ತು ಮಗಳದೇ ಪುಟ್ಟ ಪ್ರಪಂಚ. ತಂದೆ ಅವಳಿಗಾಗಿ ಎಲ್ಲವನ್ನ ಮಾಡಿದ್ರು. ಆದರೆ ಅದೇ ತಂದೆ ತನ್ನನ್ನು ಇಂತಹ ವ್ಯಕ್ತಿಗೆ ಹೇಗೆ ಮದುವೆ ಮಾಡಿಕೊಟ್ರು ಎಂದು ಯೋಚಿಸುತ್ತಿದ್ದಂತೆ ಕಣ್ಣುಗಳು ಮತ್ತೆ ಒದ್ದೆಯಾದವು. ಅವಳು ಈ ಮದುವೆಯಾಗಲು ಕಾರಣ ತನ್ನ ತಂದೆಯ ಮೇಲೆ ಇದ್ದ ಅಪಾರವಾದ ಕುರುಡು ಪ್ರೀತಿ. ಅವಳು ಕೋಣೆಯಿಂದ ಹೊರಬರುವಷ್ಟರಲ್ಲಿ ಆರ್ಯನು ಮನೆಗೆ ಬಂದಿದ್ದ. ಅವಳು ಆಗಲೇ ಸ್ನಾನ ಮುಗಿಸಿ ಸಿದ್ಧವಾಗಿದ್ಲು. ನಿನ್ನೆ ರಾತ್ರ ನಿನ್ನೆ ರಾತ್ರಿ ಆತ ಎಲ್ಲಿದ್ದ, ಎಲ್ಲಿಗೋಗಿದ್ದ, ಏನು ಮಾಡ್ದ, ಇವನಿಗೇನಾದರೂ ಪ್ರತ್ಯೇಕ ಮಲಗುವ ಕೋಣೆ ಇದೆಯೇ, ಸ್ನಾನ ಮಾಡಿದ್ದಾನೋ ಇಲ್ವೋ? ಅನನ್ಯ ತನ್ನಷ್ಟಕ್ಕೆ ತಾನೇ ಸಂಶಯದಿಂದ ಯೋಚಿಸಿದ್ಲು. ಆರ್ಯನ್ ಎದುರಾದಾಗ ನಿನ್ನೆ ರಾತ್ರಿಯ ಸಿಟ್ಟು ಆವೇಶವೆಲ್ಲ ಮಂಗಮಾಯವಾಗಿ ಕುತೂಹಲ ಮೂಡಿತ್ತು. ಅನನ್ಯಾಗೆ ಏನು ಮಾತಾಡಬೇಕು ಅನ್ನೋದೇ ತೋಚಲೆ ತೋಚದೆ ಹೋಯಿತು. ಸುಮ್ಮನೆ ಅವನನ್ನೇ ದಿಟ್ಟಿಸ್ತಾ ಇದ್ಲು. ಈ ಮದುವೆ ನಿನಗೆ ಇಷ್ಟವಿರಲಿಲ್ಲ ಎಂಬುದು ನನಗೆ ಗೊತ್ತು. ನನಗೂ ಸಹ ಇಷ್ಟು ಬೇಗ ಸಂಸಾರ ಹೂಡುವಂತಹ ಆಸೆ ಇರಲಿಲ್ಲ. ನನಗೂ ಇನ್ನೂ ಸಾಧನೆ ಮಾಡಬೇಕನ್ನುವ ಹಂಬಲ ಇತ್ತು. ನಾನು ನಿನ್ನನ್ನು ಮದುವೆಯಾಗಿದ್ದು ಒಂದು ವಿಶೇಷ ಕಾರಣಕ್ಕಾಗಿ. ಹಾಗಾಗಿ ನಿನಗೆ ನನ್ನ ಹೆಂಡತಿಯಾಗಿ ಯಾವುದೇ ಹಕ್ಕು ಇರುವುದಿಲ್ಲ. ಆದರೆ ಅದನ್ನು ಹೊರತುಪಡಿಸಿ ಈ ಮನೆಯಲ್ಲಿ ನಿನಗೆ ಯಾವುದೇ ತೊಂದರೆಯಾಗದು. ನೀನು ನಿನ್ನಿಷ್ಟದಂತೆ ನಿನ್ನ ಸ್ವತಂತ್ರ ಸ್ವಇಚ್ಛೆಯಲ್ಲಿ ಇರಬಹುದು. ನಿನಗೆ ಏನಾದರೂ ಬೇಕಿದ್ರೆ ಅಲ್ಲಿನ ಸಾವಿತ್ರಮ್ಮನವರನ್ನ ಹೋಗಿ ಒಮ್ಮೆ ಕೇಳು, ಆರ್ಯನ್ ಹೇಳುತ್ತಲೇ ಹೋದ. ಅನನ್ಯ ಮಾತ್ರ ಬೆಚ್ಚಿ ಬಿದ್ದ ಕಲ್ಲಿನಂತೆ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ತಾನೆ ಇದ್ಲು. ನಿನಗೂ ನನಗೂ ಗಂಡ ಹೆಂಡತಿಯ ಸಂಬಂಧ ಅನ್ನೋದು ಇರೋದಿಲ್ಲ. ನಮ್ಮ ಮಲಗುವ ಕೋಣೆಗಳು ಬೇರೆ ಬೇರೆಯೇ ಇರುತ್ತವೆ. ನನ್ನ ರೂಮು ಮತ್ತು ಕಚೇರಿಯನ್ನು ಹೊರತುಪಡಿಸಿ ಮನೆಯ ಬೇರೆ ಯಾವುದೇ ಭಾಗವನ್ನಾದರೂ ನೀನು ಬಳಸಬಹುದು, ಅಲ್ಲಿ ಓಡಾಡಬಹುದು. ಮತ್ತು ನೆನಪಿಡು, ನನ್ನ ತಂದೆ ಬದುಕಿರುವವರೆಗೂ ಮಾತ್ರ ಇದೆಲ್ಲವೂ. ನೀನು ನನ್ನ ಜೊತೆ ಇರ್ತೀಯ, ಹಾಗೆ ನಾನು ನಿನ್ನ ಜೊತೆ ಇರ್ತೀನಿ. ಆಮೇಲೆ ನಾನು ನೀನು ಯಾರೋ ಗೊತ್ತಿಲ್ಲ. ನಾನು ನಿನಗೆ ವಿಚ್ಛೇದನ ನೀಡ್ತೇನೆ. ನೀನು ಆವಾಗ ಯಾವುದೇ ಕಾರಣಗಳನ್ನು ಹೇಳದೆ ವಿಚ್ಛೇದನ ತಗೊಂಡು ಹೊರಡ್ತಾ ಇರಬೇಕು. ಅನನ್ಯ ಮತ್ತೆ ಹಾಸಿಗೆಯ ಮೇಲೆ ಕುಸಿದ್ಲು. ಕಣ್ಣೀರು ಧಾರಾಕಾರವಾಗಿ ಹರಿಯೋಕೆ ಶುರುವಾಯಿತು. ಆರ್ಯನ್ ಕೋಣೆಯಿಂದ ಹೊರ ಹೋಗಿದ್ದನ್ನು ಅವಳು ಗಮನಿಸಲೇ ಇಲ್ಲ. ಆ ಅಪರಿಚಿತ ವಾತಾವರಣದಲ್ಲಿ ಏನು ಮಾಡಬೇಕಂತಾನೂ ಅವಳಿಗೆ ತಿಳಿಯದಾಯಿತು. ತಂದೆಯ ಮೇಲಿನ ಗೌರವಕ್ಕೆ ಮದುವೆಗೆ ಒಪ್ಪಿದ್ಲಂತೆ. ಆದರೆ ಇಲ್ಲಿ ಸಂಬಂಧ ಹುಟ್ಟುವ ಮೊದಲೇ ಸತ್ತು ಹೋಗ್ತಾ ಇದೆಯಲ್ಲ. ತಂದೆಯ ಮುಗ್ಧ ಮುಖವನ್ನು ಮತ್ತೆ ನೆನಪಿಸಿಕೊಂಡು ಮನಸ್ಸನ್ನು ಗಟ್ಟಿಯಾಗಿ ಮಾಡ್ಕೊಳ್ತಾಳೆ. ಇಲ್ಲ ಇಲ್ಲ, ನಾನು ಇಂದು ಅವರೊಂದಿಗೆ ಮಾತನಾಡಲೇಬೇಕು.
ಮದುವೆ ಮುಗಿದ ಮೇಲೆ ಎಲ್ಲವೂ ಸರಿಯಾಗ್ತದೆ ಅಂದುಕೊಂಡಿದ್ದೆ, ಆದರೆ ಇದು ಹೀಗಾಯ್ತಲ್ಲ. ನಾನು ಯಾರಿಗೂ ದ್ರೋಹ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ದೇವರು ನನಗೇ ಮೋಸ ಮಾಡಿದ್ದಾನೆ. ನನ್ನ ತಾಯಿಯನ್ನು ನನ್ನಿಂದ ಕಿತ್ಕೊಂಡು ದೇವರು ನನ್ನ ಕೈ ಬಿಡಲಾರ ಎಂದು ಧೈರ್ಯವನ್ನು ಅವಳಿಗೆ ತಂದುಕೊಂಡ್ಳು. ಎಷ್ಟು ಸಮಯ ಕಳೆಯಿತೋ ಗೊತ್ತೇ ಆಗಲಿಲ್ಲ. ಗೋಡೆ ಗಡಿಯಾರದ ಸದ್ದು ಅವಳ ಯೋಚನೆಯನ್ನು ತಡೆಯಿತು. ಅನನ್ಯ ಕಣ್ಣೀರನ್ನು ಒರೆಸ್ಕೊಂಡು ಅಡುಗೆ ಮನೆ ಎಲ್ಲಿದೆ ಅಂತ ಹೇಳಿ ಹುಡುಕುತ್ತಾ ಹುಡುಕುತ್ತಾ ಹೋದ್ಲು. ತುಂಬ ಹಸಿವಾಗ್ತಿದೆ, ನಾನೇ ಏನಾದರೂ ತಯಾರಿಸ್ಕೊಳ್ತೇನೆ ಅಂತ ನಿರ್ಧರಿಸಿದ್ಲು. ಕೋಣೆಯಿಂದ ಹೊರಬಂದ್ಲು. ಇದು ಕೇವಲ ಬರೀ ಮನೆಯಲ್ಲ, ಒಂದು ವಿಶಾಲವಾದ ದೊಡ್ಡ ಅರಮನೆ. ಅವಳು ಮದುವೆಯಾಗಿ ಬಂದ ಮೇಲೆ ಇಡೀ ದಿನವನ್ನು ಮೇಲಿನ ಕೋಣೆಯಲ್ಲೇ ಕಳೆದಿದ್ಲು. ಮನೆಯ ಮೇಲ್ವಿಚಾರಣೆಯನ್ನು ಸಾವಿತ್ರಮ್ಮ ಎಂಬುವವರನ್ನ ಎಂಬುವವರು ನೋಡ್ಕೊಳ್ತಾ ಇದ್ರು. ಆರ್ಯನ್ ಅವರನ್ನ ಪ್ರೀತಿಯಿಂದ ಮಾವಿ ಎಂದು ಕರೆಯುತ್ತಿದ್ದರು. ನಿನ್ನೆ ಅನನ್ಯಾಳನ್ನ ಸ್ವಾಗತಿಸಿದ್ದೇ ಅವರು. ಸಾವಿತ್ರಮ್ಮನವರ ಪುಟ್ಟ ಮಗಳು ಲೀಲಾ ಅಂದಿನಿಂದ ಅನನ್ಯಾಳ ಹಿಂದೆಯೇ ಓಡಾಡ್ತಾ ಇದ್ಲು. ಬೆಳಗ್ಗೆ ಅನನ್ಯ ಹಾಲ್ಗೆ ಬಂದ್ಲು. ಮೆಟ್ಟಿಲು ಇಳಿಯುವಾಗ ಸಾಲು ಸಾಲು ಮುಚ್ಚಿದ ಕೋಣೆಗಳು ಕಂಡವು.
ಅವಳು ಕೆಳಗೆ ಬರುತ್ತಿದ್ದಂತೆ ಲೀಲಾ ಓಡಿ ಬಂದ್ಲು, ಅಕ್ಕ ಬಂದ್ರು ಅಂತ. ಆಗ ಸಾವಿತ್ರಮ್ಮ ಹೊರಬಂದು, ಏನೇ ಲೀಲಾ, ಅಕ್ಕನಿಗೆ ಹಾಗೆ ಕರೆಯಬಾರದು, ಅವರು ನಿನ್ನ ಅಣ್ಣನ ಹೆಂಡತಿ ಅಲ್ವಾ ಎಂದರು. ಅನನ್ಯ ಮುಗುಳ್ನಕ್ಕು ಲೀಲಾಳನ್ನು ನೋಡಿ, ಅತ್ತೆ ಅವರು ಆರ್ಯನ್ ಎಲ್ಲಿದ್ದಾರೆ ಎಂದು ಕೇಳಿದ್ಲು. ಸಾವಿತ್ರಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಹೇಳಿದರು, ಆರ್ಯನ್ ಬೆಳಗ್ಗೆಯೇ ಹೊರಟು ಹೋದ ಮಗು, ಕೆಲಸದ ಒತ್ತಡ ಒತ್ತಡ ಇರಬೇಕು, ವಿಶ್ವವಿದ್ಯಾಲಯಕ್ಕೆ ಹೋಗ್ತಿದ್ದೇನೆ ಎಂದು ಹೇಳಿದ್ದ. ಇಂದು ಅವನ ಕೆಲಸದ ಮೊದಲ ದಿನವಂತೆ. ಯಾಕೆ ಅನನ್ಯ, ಎಲ್ಲವೂ ಸರಿ ಇದೆ ಅಲ್ವೇ? ನಿನ್ನೆ ರಾತ್ರಿ ಆರ್ಯನ್ ಬಳಿ ಹಾಗೆ ಕಠೋರವಾಗಿ ವರ್ತಿಸಿದ್ದಕ್ಕೆ ಅನನ್ಯಾಗೆ ಈಗ ಸ್ವಲ್ಪ ಸಂಕೋಚವೆನ್ನಿಸ್ತು. ಅವನು ಊಟವನ್ನೂ ಮಾಡದೆ ಹೋಗಿದ್ದಾನೆ ಎಂದು ತಿಳಿದಾಗ ಮನಸ್ಸಿಗೆ ಸ್ವಲ್ಪ ಕಷ್ಟವಾಯಿತು. ನಾನು ಬಹುಶಃ ಆ ರೀತಿ ಚುಚ್ಚಿ ಮಾತಾಡಿದ್ರಿಂದನೇ ಈ ರೀತಿ ಆಗಿರಬಹುದೇನೋ ಅನ್ನೋದು ಅವಳ ಯೋಚನೆ. ನಾನು ಹಾಗೆ ಮಾಡಬಾರ್ದಿತ್ತು ಎಂದುಕೊಳ್ಳುತ್ತಾ, ಇಲ್ಲ ಅತ್ತೆ, ಏನೂ ತೊಂದರೆ ಇಲ್ಲ, ತಿನ್ನಲು ಏನಾದರೂ ಇದೆಯೇ? ತುಂಬ ಹಸಿವಾಗ್ತಿದೆ, ನೀವು ಅಡುಗೆ ಮಾಡ್ತಿದ್ದೀರಿ, ನಾನು ಸಹಾಯ ಮಾಡಲಾ ಅಂದ್ಲು. ಅಯ್ಯೋ ಬೇಡ ಮಗು, ನಾನು ಇರುವಾಗ ನೀವ್ಯಾಕೆ ಮಾಡಬೇಕು? ನೀವೀಗ ಈ ಮನೆಯ ಸೊಸೆ, ಇದೆಲ್ಲ ನಿಮ್ಮ ಕೆಲಸವಲ್ಲ. ಇವತ್ತು ವಿಶ್ರಾಂತಿ ತಗೊಳ್ಳಿ, ನಾಳೆಯಿಂದ ನಿಮಗೆ ಕಾಲೇಜು ಶುರುವಾಗುತ್ತಲ್ಲ, ಬನ್ನಿ. ಮೊದಲು ನಿಮಗೆ ತಿಂಡಿಯನ್ನು ಬಡಿಸ್ಕೊಡ್ತೇನೆ, ಆಮೇಲೆ ಲೀಲಾ ನಿಮಗೆ ಮನೆಯನ್ನೆಲ್ಲ ತೋರಿಸ್ಕೊಂಡು ಬರ್ತಾಳೆ. ಹೌದಲ್ವ ಲೀಲಾ ಎಂದರು ಸಾವಿತ್ರಮ್ಮ. ಹೌದು ಅಮ್ಮ, ಅಕ್ಕ ತಿಂಡಿ ತಿಂದ ಮೇಲೆ ನಾನು ಎಲ್ಲವನ್ನ ತೋರಿಸ್ಕೊಂಡು ಬರ್ತೀನಿ. ಇವತ್ತು ನನ್ನ ಸ್ಕೂಲ್ ರಜೆ ಬೇರೆ ಇದೆ ಎಂದು ಲೀಲಾ ಕುಣಿದಾಡಿದ್ಲು.
ಊಟದ ಕೋಣೆ ಅಡುಗೆ ಮನೆಯ ಪಕ್ಕದಲ್ಲೇ ಇತ್ತು. ಹತ್ತು ಜನರು ಕುಳಿತುಕೊಳ್ಳುವಂತಹ ದೊಡ್ಡ ಗ್ರಾನೈಟ್ ಟೇಬಲ್ ಅದು. ಸಾವಿತ್ರಮ್ಮ ಅನನ್ಯಾಳ ಪಕ್ಕದಲ್ಲೇ ಕುಳಿತುಕೊಂಡಿದ್ರು. ಸಾವಿತ್ರಮ್ಮ, ಅನನ್ಯ, ರವೆ ಕೇಸರಿಬಾತ್ ಮಾಡಿದ್ದೇನೆ, ತಿನ್ನುತ್ತೀಯಾ ಅಥವಾ ಬ್ರೆಡ್ ಆಮ್ಲೆಟ್ ಮಾಡಿಕೊಡ್ಲೇ? ಚಹಾ ಕುಡಿತೀಯಾ ಅಥವಾ ಕಾಫಿನಾ? ಅನನ್ಯ, ನೀವು ಮಾಡಿದ್ದನ್ನೇ ಕುಡಿ ಅತ್ತೆ, ಉಪ್ಪಿಟ್ಟಿದೆಯಾ? ಸಾವಿತ್ರಮ್ಮ, ಹೌದು ಮಗು, ತಗೋ ಎನ್ನುತ್ತಾ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಉಪ್ಪಿಟ್ಟನ್ನು ತಟ್ಟೆಯಲ್ಲಿ ತಂದಿಟ್ರು. ಅನನ್ಯ ಆ ತಟ್ಟೆಯನ್ನು ನೋಡಿ ಬೆರಗಾಗಿ ಹೋದ್ಲು. ಉಪ್ಪಿಟ್ಟು, ಅದರ ಮೇಲೆ ಬೆಣ್ಣೆ, ಜೊತೆಗೆ ಒಣದ್ರಾಕ್ಷಿ, ಬಾದಾಮಿ ಮತ್ತು ಹಣ್ಣುಗಳ ದೊಡ್ಡ ಬಟ್ಟಲು. ಯಪ್ಪ, ಇಷ್ಟೊಂದು ತಿಂಡಿ ತಿಂತಾರೆ ಈ ಮನೆಯಲ್ಲಿರುವವರು ಎಂದು ಅವಳು ಅಚ್ಚರಿಯಿಂದ ಯೋಚನೆ ಮಾಡ್ತಾನೆ ಇದ್ಲು. ಯಾಕಮ್ಮ ಆಗ ನೋಡ್ತಿದ್ಯಾ, ಚಹಾ ತರಲೆ ಅಂದರು ಸಾವಿತ್ರಮ್ಮನವರು. ಅನನ್ಯಾಗೆ ಹಸಿವಿದ್ದ ಕಾರಣ ಏನು ಮಾತಾಡದೆ ತಿನ್ನತೊಡಗಿದ್ಲು. ಆದರೆ ಹೊಸ ಜಾಗದಲ್ಲಿದ್ದರೂ ಅವಳಿಗೆ ಸಾವಿ ಸಾವಿತ್ರಮ್ಮನವರು ಮಾತುಗಳಲ್ಲಿದ್ದ ಆ ಒಂದು ಮೃದುತ್ವ, ತಾಯಿಯಂತಹ ಮಮತೆಯು ಎದ್ದು ಕಾಣ್ತಾ ಇತ್ತು. ಹಾಗಾಗಿ ಅವಳಿಗೆ ಒಂಥರ ತುಂಬ ಕಂಫರ್ಟೇಬಲ್ ಫೀಲ್ ಆಗ್ತಿತ್ತು. ಸಾವಿತ್ರಮ್ಮ ಅವಳ ಪಕ್ಕದಲ್ಲೇ ಕುಳಿತು ಮಾತಾಡಿದರು. ನಿನಗೆ ಗೊತ್ತಾ ಅನನ್ಯ, ಆರ್ಯನ್ನು ದಿನವಿಡೀ ಮನೆಯಲ್ಲೇ ಇರುವುದಿಲ್ಲ. ನೀನು ಬಂದ ಮೇಲೆ ಈ ಮನೆಗೆ ಒಂದು ಕಳೆ ಬಂದಂತಾಗಿದೆ. ಅವರ ಮದುವೆ ಎಷ್ಟು ಆತುರವಾಗಿ ನಡೀತಿತ್ತಂದರೆ ಅನನ್ಯಾಗೆ ಆರ್ಯನ್ ಬಗ್ಗೆ ಏನೂ ತಿಳಿದಿರಲಿಲ್ಲ. ತನ್ನ ಜೀವನವನ್ನು ಯಾರೊಂದಿಗೆ ಕಳೆಯಬೇಕೋ ಅಂತಹ ಪುರುಷನ ಬಾಲ್ಯದ ಕಥೆಗಳನ್ನು ಅವಳು ಸಾವಿತ್ರಮ್ಮನವರಿಂದ ಕುತೂಹಲದಿಂದ ಕೇಳತೊಡಗಿದ್ಲು. ಊಟದ ಮೇಜಿನ ಬಳಿ ಕುಳಿತಿದ್ದ ಅನನ್ಯ ಸಾವಿತ್ರಮ್ಮನವರಿಂದ ಆರ್ಯನ್ ಬಾಲ್ಯದ ದಿನಗಳ ಬಗ್ಗೆ ಕೇಳ್ತಾ ಇದ್ದಾಳೆ. ನಾನು ಈ ಮನೆಗೆ ಕೆಲಸಕ್ಕೆ ಬಂದಾಗ ಆರ್ಯನ್ ಇನ್ನೂ ಸುಮಾರು ಹತ್ತು ವರ್ಷದ ಬಾಲಕ. ಅಂದಿನಿಂದ ನಾನು ಇಲ್ಲೇ ಇದ್ದೇನೆ. ಆಮೇಲೆ ನನಗೂ ಕೂಡ ಮದುವೆ ಆಯಿತು, ಲೀಲಾ ಹುಟ್ಟಿದ್ಲು. ನಾವು ಈ ಮನೆಯ ಹೊರಗಿರುವಂತಹ ಗೆಸ್ಟ್ ಹೌಸ್ನಲ್ಲೇ ವಾಸ ಕೂಡ ಮಾಡ್ತೇವೆ. ನಿಮ್ಮ ಮಾವ ಮತ್ತು ಅತ್ತೆಯವರು ವಿದೇಶಕ್ಕೆ ಹೋದ್ಮೇಲೆ ಈ ಮನೆ ಬಹುತೇಕ ಮುಚ್ಚಿಯೇ ಇತ್ತು. ನಾನು ಆಗಾಗ ಹೋಗಿ ಬಂದು ಧೂಳು ಹೊಡೆದು ಸ್ವಚ್ಛ ಮಾಡಿ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ಹೋಗ್ತಿದ್ದೆ. ಅದೆಷ್ಟೋ ವರ್ಷ ಈ ಅರಮನೆಯಂತಹ ಮನೆ ಒಬ್ಬಂಟಿಯಾಗಿ ಒಂಟಿಯಾಗಿಯೇ ಕಳೆದಿತ್ತು. ಕೆಲವು ದಿನಗಳ ಹಿಂದಷ್ಟೇ ಆರ್ಯನ್ ಅವರು ವಿದೇಶದಿಂದ ಮರಳಿದ್ರು. ಆಮೇಲೆ ನಿಮ್ಮ ಮದುವೆ ಕೂಡ ಆಯ್ತಲ್ವಾ, ಹಾಗಾಗಿ ಈ ಹುಡುಗ ಇನ್ನು ಮುಂದಾದರೂ ಸಂಸಾರದಲ್ಲಿ ಆಸಕ್ತಿ ತೋರಿಸುತ್ತಾನೆಂದು ನಂಬಿದ್ದೇನೆ. ಇಲ್ಲದಿದ್ದರೆ ಅವನು ಬಂದಾಗಿನಿಂದ ಒಂದೋ ಮನೆಯಲ್ಲಿ ಪುಸ್ತಕ ಹಿಡಿದು ಕೂರ್ತಾನೆ, ಇಲ್ಲವೇ ರಾತ್ರಿ ತಡವಾಗಿ ಬರ್ತಾನೆ. ಅವನ ತಂದೆಯ ಜೊತೆಗೂ ಅಷ್ಟಕ್ಕಷ್ಟೇ ಮಾತು. ಸಂಬಂಧ ಹೇಗಿದೆ ಅಂತ ಹೇಳೋಕೆ ಅಸಾಧ್ಯ. ಏನಾಗ್ತಿದೆಯೋ ದೇವರಿಗೇ ಗೊತ್ತು. ಈ ಮನೆಯಲ್ಲಿ ಎಲ್ಲವೂ ಇದೆ, ಆದರೂ ಏನೋ ಇಲ್ಲ.
ಆದರೂ ಹುಡುಗ ಮಾತ್ರ ಬಹಳ ಒಳ್ಳೆಯವನು, ಒಂದು ಕೆಟ್ಟ ಅಭ್ಯಾಸ ಇಲ್ಲ. ಲೀಲಾ ಅಂದರೆ ಅವನಿಗೆ ಪ್ರಾಣ. ಪಾಪ ಅವನ ತಾಯಿ ಅಷ್ಟೊಂದು ಬೇಗ ತೀರಿ ಹೋದದ್ದೇ ಎಲ್ಲದಕ್ಕೂ ಕಾರಣ ಅನಿಸುತ್ತೆ ಎನ್ನುತ್ತಾ ಸಾವಿತ್ರಮ್ಮ ಕಣ್ಣೀರನ್ನು ಒರೆಸ್ಕೊಂಡ್ರು. ಅನನ್ಯ ಊಟ ಮುಗಿಸಿ ಸಾವಿತ್ರಮ್ಮನ ಮಾತುಗಳನ್ನು ಮೌನವಾಗಿ ಕೇಳ್ತಾ ಇದ್ಲು. ನೀನು ಬಂದಿದ್ದೀಯಲ್ಲ, ಇನ್ನು ಮುಂದೆ ಬಹುಶಃ ಎಲ್ಲವೂ ಸರಿಯಾಗ್ತದೆ. ಆರ್ಯನ್ಗೆ ಸ್ವಲ್ಪ ಗಮನಿಸ್ಕೋ ಮಗು. ಅಮ್ಮ ಹೋದ ಮೇಲೆ ಆ ಹುಡುಗ ತುಂಬ ಒಬ್ಬಂಟಿಯಾಗಿದ್ದಾನೆ. ಈಗ ಅವನಿಗೆ ಖಂಡಿತ ಒಬ್ಬ ತಾಯಿಯ ಪ್ರೀತಿ ಮಮತೆ ಕ ಬೇಕೇ ಬೇಕಾಗತ್ತೆ. ಅದನ್ನು ಈಗ ನೀನೇ ಕೊಡಬೇಕು. ಖಂಡಿತ ಅತ್ತೆಯವರೇ, ನಾನು ನೋಡ್ಕೊಳ್ತೇನೆ ಎಂದು ಅನನ್ಯ ಮೆಲ್ಲನೆ ಹೇಳಿದ್ಲು. ಆ ಮನೆಯ ಕೆಲಸದ ಆಳನ್ನು ಅತ್ತೆಯವರೇ ಅಂತ ಕರೆದದ್ದು ಅವಳ ದೊಡ್ಡತನ. ಅಷ್ಟರಲ್ಲಿ ಲೀಲಾ ಓಡಿ ಬಂದು ಅನನ್ಯಾಳ ಕೈ ಹಿಡಿದ್ಲು. ಬಾ ಬಾ ಅಕ್ಕ, ನಿನಗೆ ಈ ಮನೆಯನ್ನೆಲ್ಲ ತೋರಿಸ್ತೇನೆ. ಅನನ್ಯ ಮಧ್ಯಾಹ್ನದವರೆಗೂ ಲೀಲಾಳ ಜೊತೆ ಮನೆಯನ್ನೆಲ್ಲ ನೋಡಿದ್ಲು. ವಿಶಾಲವಾದ ಕೊಠಡಿಗಳು, ಒಂದು ದೊಡ್ಡದಾದ ಲೈಬ್ರರಿ, ಎಲ್ಲವೂ ತುಂಬ ವ್ಯವಸ್ಥಿತವಾಗಿದ್ದರು. ಅಲ್ಲಿ ಒಂದು ರೀತಿಯ ಮೌನವಿತ್ತು. ಈ ಮನೆಯಲ್ಲಿ ಇಷ್ಟು ಕಡಿಮೆ ಜನರಿರುತ್ತಾರೆ ಎಂದು ಅವಳು ಆಶ್ಚರ್ಯಪಡ್ತಾಳೆ. ತಾನು ಬೆಳೆದದ್ದು ಎರಡು ಕೋಣೆಗಳ ಪುಟ್ಟ ಮನೆಯಲ್ಲಿ. ಅಲ್ಲಿ ಅಕ್ಕಪಕ್ಕದವರ ಗದ್ದಲವೇ ಕೇಳಿಬರುತ್ತಿತ್ತು. ಇಲ್ಲಿನ ನಿಶಬ್ದ ಅವಳಲ್ಲಿ ಸ್ವಲ್ಪ ಆತಂಕ ಮೂಡಿಸ್ತು, ಸ್ವಲ್ಪ ಭಯವನ್ನು ಕೂಡ ಜೊತೆಗೆ. ಯೋಚನೆ ಮಾಡಬಾರ್ದು, ನಾಳೆಯಿಂದ ಕಾಲೇಜಿದೆ ಎಂದು ತನ್ನನ್ನು ತಾನು ಸಮಾಧಾನ ಪಡಿಸ್ಕೊಂಡ್ಳು. ಲೀಲಾಳೊಂದಿಗೆ ಕಾಲ ಕಳೆದ ಮೇಲೆ ಅನನ್ಯ ತನ್ನ ತಂದೆಗೆ ಫೋನ್ ಕೂಡ ಮಾಡ್ತಾಳೆ. ತಂದೆ ಸುಭಾಷ್ ಬಾಬು ಮಗಳ ಕರೆಗಾಗಿ ಕಾಯ್ತಾ ಇದ್ರು. ಅವರ ಧ್ವನಿ ಕೇಳುತ್ತಿದ್ದಂತೆ ಅನನ್ಯಾಗೆ ಅಳು ಅನ್ನೋದು ಬಂತು. ಆದರೆ ನಿನ್ನೆ ರಾತ್ರಿಯ ಕಹಿ ಘಟನೆಗಳನ್ನು ಹೇಳಿ ಅವರನ್ನು ಯಾಕೆ ನೋಯಿಸಬೇಕು ಅಂತ ಹೇಳಿ ಅವಳಿಗೂ ಇಷ್ಟ ಇರಲಿಲ್ಲ. ತನ್ನ ಪಾಡಿಗೆ ತನ್ನನ್ನೇ ಸಮಾಧಾನ ಮಾಡಿಕೊಂಡು ಎಲ್ಲವನ್ನ ಮರೆತು ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಆರ್ಯನ್ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನ ಮಗು, ನನಗೆ ಅವನ ಮೇಲೆ ತುಂಬ ನಂಬಿಕೆ ಇದೆ ಎಂದರು ಸುಭಾಷ್ ಬಾಬು. ಹಾಂ ಹೌದಪ್ಪ ಎಂದು ಸಂಭಾಷಣೆ ಮುಗಿಸಿದ್ದು. ಮದುವೆಯಾಗಿ ಮುಗಿದಿದೆ, ಈಗ ಹಿಂದಕ್ಕೆ ಹೋಗುವ ಹಾದಿ ಇಲ್ಲ, ಇದೇ ನನ್ನ ಮನೆ, ತಂದೆಯ ನಂಬಿಕೆಯನ್ನು ನಾನು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಅವಳು ಗಟ್ಟಿ ನಿರ್ಧಾರವನ್ನು ಮಾಡಿಬಿಟ್ಟಿದ್ಲು. ಸಂಜೆಯ ಹೊತ್ತಿಗೆ ಸಾವಿತ್ರಮ್ಮ ಮನೆಯ ಇತರ ಸಿಬ್ಬಂದಿಗಳನ್ನು ಪರಿಚಯಿಸಿದ್ರು. ತೋಟಗಾರ, ಡ್ರೈವರ್, ಸೆಕ್ಯೂರಿಟಿ ಗಾರ್ಡ್ ಎಲ್ಲರೊಂದಿಗೂ ಮಾತಾಡಿ ಅನನ್ಯ ಕಾಲ ಕಳೆದಿದ್ಲು. ಸಂಜೆ ಆರ್ಯನ್ ಹಿಂತಿರುಗುವುದನ್ನೇ ಕಾಯ್ತಾ ಇದ್ಲು. ನಿನ್ನೆ ರಾತ್ರಿಯ ಜಗಳವನ್ನು ಮರೆತು ಅವನನ್ನು ಪ್ರೀತಿಯಿಂದ ಬರಮಾಡಿಕೊಳ್ಬೇಕು ಅಂತ ಅವಳು ಬಯಸ್ತಾ ಇದ್ಲು. ಅದ್ಯಾಕೋ ಗೊತ್ತಿಲ್ಲ, ಅವಳ ಮನಸ್ಸಿನ ಮೂಲೆಯಲ್ಲಿ ಆರ್ಯನ್ ಬಗ್ಗೆ ಒಂದು ರೀತಿಯ ಒಳ್ಳೆಯ ಅಭಿಪ್ರಾಯ ಬಂದಿತ್ತು ಅನಿಸುತ್ತೆ. ಆರ್ಯನ್ ಬರಲು ರಾತ್ರಿ ಆಗಬಹುದು ಅಥವಾ ಬರದೇನೂ ಇರಬಹುದು. ಎಷ್ಟೊತ್ತು ಬರ್ತಾನೆ ಅದಕ್ಕೆ ಟೈಮಿಂಗ್ಸ್ ಇಲ್ಲ ಮಗು. ನೀವು ರೂಮಿಗೆ ಹೋಗಿ ವಿಶ್ರಾಂತಿ ತಗೊಳ್ಳಿ, ಅವರು ಬಂದಾಗ ನಾನು ಕರಿತೇನೆ ಎಂದರು ಸಾವಿತ್ರಮ್ಮ.
ಅನನ್ಯ ತನ್ನ ಪಾಡಿಗೆ ತನ್ನ ರೂಮಿಗೆ ಬಂದು ತನ್ನ ಫೋನನ್ನು ಪರೀಕ್ಷಿಸಿದ್ಲು. ಕಾಲೇಜ್ ಗ್ರೂಪಲ್ಲಿ ಬಂದಿರುವಂತಹ ಮೆಸೇಜುಗಳನ್ನು ನೋಡಿದ್ಲು. ಅವಳ ಓದಿನಲ್ಲಿ ತುಂಬ ಶ್ರದ್ಧೆ ಉಳ್ಳಂತಹ ವ್ಯಕ್ತಿ ಅವಳು. ಶಿಕ್ಷಣವೇ ಬಡವರ ಆಯುಧ ಎಂಬ ತಂದೆಯ ಮಾತನ್ನು ಅವಳು ಯಾವತ್ತೂ ಕೂಡ ಮರೆತಿಲ್ಲ, ಮನಸ್ಸಲ್ಲಿ ಇಟ್ಕೊಂಡೇ ಇದ್ಲು. ಮನೆ ತುಂಬ ನಿಶಬ್ದವಾಗಿದ್ದರಿಂದ ಕಾಲ ಕಳೆಯಲು ಅನನ್ಯ ಎರಡನೇ ಮಹಡಿಯಲ್ಲಿದ್ದ ಲೈಬ್ರರಿಗೆ ಹೋಗ್ತಾಳೆ. ಅಲ್ಲಿ ಆರ್ಯನ್ ತಾಯಿಯ ಫೋಟೋ ಇತ್ತು. ಅವರೂ ಸಹ ಓದುವುದನ್ನು ತುಂಬ ಇಷ್ಟಪಡ್ತಾ ಇದ್ರು ಅಂತ ಅಲ್ಲಿ ತಿಳಿದು ಬಂತು. ಅನನ್ಯ ಪುಸ್ತಕಗಳನ್ನು ಗಮನಿಸಿದ್ದಾಗ ಯಾರೋ ಬಾಗಿಲನ್ನು ತೆರೆದಂತಹ ಸದ್ದಾಗತ್ತೆ. ತಿರುಗಿ ನೋಡಿದರೆ ಆರ್ಯನ್ ನಿಂತಿದ್ದ. ಆರ್ಯನ್, ನೀನು ಇಲ್ಲೇನು ಮಾಡ್ತಿದೀಯಾ? ಇದು ನನ್ನ ತಾಯಿ ಲೈಬ್ರರಿ ಎಂಬುದು ನಿನ್ಗೆ ಗೊತ್ತಿಲ್ವಾ? ಅನನ್ಯ, ಹೌದು ಗೊತ್ತು. ಮನೆಯಲ್ಲಿ ಸುಮ್ಮನೆ ಕೂರಲು ಬೇಸರ ಅನ್ನಿಸ್ತು, ಅದಕ್ಕೆ ಇಲ್ಲಿಗೆ ಬಂದೆ. ನೀವು ಯಾವಾಗ ಬಂದ್ರಿ? ಊಟ ಮಾಡಿದ್ರಾ? ನೋಡಿ ಕಣ್ಣುಗಳೆಲ್ಲ ಗುಳಿ ಬಿದ್ದಿವೆ. ಹೋಗಿ ಫ್ರೆಶ್ ಆಗಿ ಬನ್ನಿ, ನಾನು ಊಟ ಬಡಿಸ್ತೇನೆ. ಆರ್ಯನ್ ಒಂದು ಕ್ಷಣ ವ್ಯಂಗ್ಯವಾಗಿ ನಕ್ಕ. ಓಹೋ, ಈಗಲೇ ನಟನೆ ಶುರು ಮಾಡಿಬಿಟ್ಟಿಯಾ? ನೀನು ಓದಿನ ಜೊತೆ ನಟನೆಯನ್ನು ಕಲಿತಿದ್ದೀಯಾ ಏನು ಕತೆ ಎಂದು. ನನಗೆ ಇದೆಲ್ಲ ಗೊತ್ತಿರಲಿಲ್ಲಪ್ಪ ಅಂತ ಹೇಳ್ತಾನೆ ಅನನ್ಯ. ಅಯ್ಯೋ, ನೀವು ಏನು ಹೇಳ್ತಾ ಇದ್ದೀರಾ? ಆರ್ಯನ್, ನಿನ್ನೆ ಅಷ್ಟು ಹಾರಾಡಿದವಳು ಕೂಗಾಡಿದವಳು ಇಂದು ದಿಢೀರನೇ ಪ್ರೀತಿ ತೋರಿಸ್ತಿದೀಯಲ್ಲ, ಇದರ ಹಿಂದೆ ಯಾವ ನಾಟಕವಿದೆ? ಇದರ ಮರ್ಮ ನನಗೆ ತಿಳಿತಾ ಇಲ್ವಲ್ಲ? ಅನನ್ಯ ನಯವಾಗಿ ಹೇಳಿದ್ಲು. ನಿನ್ನೆ ನಾನು ಹಾಗೆ ವರ್ತಿಸಬಾರ್ದಿತ್ತು, ದಯವಿಟ್ಟು ಕ್ಷಮಿಸಿ. ನೋಡಿ, ಈಗ ನಮಗೆ ಮದುವೆಯಾಗಿದೆ. ನಾವು ಸಮಾಜದ ಮುಂದೆ ಗಂಡ ಹೆಂಡತಿ ಅಂತೂ ಹೌದು. ನಮ್ಮ ಕುಟುಂಬದವರು ಎಷ್ಟೋ ಭರವಸೆಯಿಂದ ನಮ್ಮನ್ನು ಒಂದು ಮಾಡಿದ್ದಾರೆ. ಹಾಗಾಗಿ ನಾನು ಈ ಸಂಬಂಧವನ್ನು ಉಳಿಸಿಕೊಳ್ಳಲು ಖಂಡಿತ ಪ್ರಯತ್ನಿಸ್ತೇನೆ. ನಿಮಗೆ ಇಷ್ಟವಿರಲಿ ಇಷ್ಟವಿಲ್ಲದೇ ಇರಲಿ, ನಾನು ಈ ಮನೆಯ ಜವಾಬ್ದಾರಿಯನ್ನು ಹೊರ್ತೇನೆ ಅಂತ ಹೇಳೇ ಬಿಟ್ಲು. ಈ ಪುಟ್ಟ ಹುಡುಗಿಯ ಪ್ರಬುದ್ಧ ಮಾತುಗಳನ್ನು ಕೇಳಿ ಒಂದು ಕ್ಷಣ ಆರ್ಯನು ದಂಗಾಗಿ ಹೋದ. ಹದಿನೆಂಟು ವರ್ಷದ ಹುಡುಗಿಯಲ್ಲಿ ಅದೆಂತಹ ಮಾತು ಬಂತು ಅವಳ ಬಾಯಲ್ಲಿ ಅಂತ ಅಂದರೆ ಅನನ್ಯ ಅವನನ್ನು ದಾಟಿ ಸುಮ್ಮನೆ ಕೋಣೆಯಿಂದ ಹೊರಬಂದ್ಬಿಟ್ಲು. ಆರ್ಯನ್ನ ತಂದೆ ಅನಾರೋಗ್ಯಕ್ಕೆ ಒಳಗಾದಾಗ ಆರ್ಯನ್ ಅಮೆರಿಕದ ಸಂಶೋಧನೆ ಮಾಡ್ತಿದ್ದ. ತಂದೆಯ ಒತ್ತಾಯ ಮತ್ತು ತಾಯಿಯ ಹಳೆಯ ಆಸೆಯನ್ನು ಈಡೇರಿಸಲು ಅವನು ಭಾರತಕ್ಕೆ ಮರಳಿ ಅನನ್ಯಾಳನ್ನ ಬಂದು ಮದುವೆಯಾಗಿದ್ದ. ಕೆಲವು ತಿಂಗಳ ಹಿಂದೆ ಅನನ್ಯ ಕಾಲೇಜಿನಿಂದ ಮನೆಗೆ ಬಂದಾಗ ಮನೆಯ ಮುಂದೆ ಒಂದು ಐಷಾರಾಮಿ ಕಾರ್ ನಿಂತಿರುತ್ತೆ. ಅದನ್ನು ನೋಡ್ತಾಳೆ ಆತಂಕದಿಂದನೇ. ಯಾರು ನಮ್ಮನೆಗೆ ಬಂದಿದೆ, ನಮ್ಮನೆಗೆ ಯಾರು ಇಷ್ಟು ದೊಡ್ಡ ವ್ಯಕ್ತಿ ಬಂದಿರಬಹುದು ಅಂತ ಆತಂಕದಿಂದ ಒಳಗೋದಾಗ ಒಬ್ಬ ಯುವಕ ತನ್ನ ತಂದೆಯ ಜೊತೆ ಕುಳಿತು ಮಾತನಾಡುತ್ತಿರುವುದು ಕಂಡುಬರುತ್ತೆ. ಸುಭಾಷ್ ಬಾಬು ಅವಳನ್ನು ನೋಡಿ ಹೇಳಿದರು, ಅನನ್ಯ, ಇವನು ಆರ್ಯನ್ನು,
ನಿನ್ನ ಮೋನಿ ಅತ್ತೆ ಇದ್ದಾರಲ್ಲ, ಅವ್ರ ಮಗ. ಇವರು ಅಮೇರಿಕಕ್ಕೆ ಹೋದಾಗ ನೀನು ತುಂಬ ಅಂದರೆ ತುಂಬ ಚಿಕ್ಕವಳಿದ್ದೆ. ನೀನು ಅವಾಗಿನ್ನೂ ಪುಟ್ಟ ಮಗು. ಆರ್ಯನ್ ಎದ್ದು ನಿಂತ. ಆರು ಅಡಿ ಎತ್ತರ, ಫುಲ್ ಬಿಳಿ ಶರ್ಟು, ಕಪ್ಪು ಪ್ಯಾಂಟು ಮತ್ತು ಕೈಯಲ್ಲಿ ಬೆಲೆ ಬಾಳುವಂತಹ ವಜ್ರದ ಗಡಿಯಾರ. ಅವನ ನೋಟದಲ್ಲಿ ಒಂದು ಗಾಂಭೀರ್ಯವಿತ್ತು. ಒಳ್ಳೆ ಸಿಂಹದ ಮರಿಯ ರೀತಿ ಕಾಣ್ತಿದ್ದ. ಅವನು ತನ್ನ ತಾಯಿಯ ಫೋಟೋ ತೋರಿಸಿದಾಗ ಅನನ್ಯಾಳಿಗೆ ಹಳೆಯ ನೆನಪುಗಳು ಮರುಕಳಿಸಿದ್ವು. ಅವತ್ತು ಆರ್ಯನ್ ಮದುವೆಯ ಪ್ರಸ್ತಾಪವನ್ನು ಹೊತ್ತು ತಂದಿದ್ದ. ಅನನ್ಯ ಮೊದಲಿಗೆ ಒಪ್ಪದಿದ್ದರೂ ತಂದೆಯ ಕಣ್ಣೀರು ಮತ್ತು ಅವರ ಹಠಕ್ಕೆ ಮಣಿದು ಒಪ್ಪಿಗೆ ನೀಡಿದ್ಲು. ತಂದೆ ಅಷ್ಟು ಪ್ರೀತಿ ನೀಡಿದ್ರು, ಹಾಗಾಗಿ ಅವರ ಮಾತನ್ನು ಕಿತ್ತೆಸಿಬೇಕು ಅಂತ ಅನ್ನಿಸ್ಲೇ ಇಲ್ಲ. ಬಹುಶಃ ಕತ್ತು ಕುಯ್ಕೊ ಅಂದರೂ ಕುಯ್ಕೊಬಿಡ್ತಿದ್ಲೇನೋ. ಮರಳಿ ವರ್ತಮಾನಕ್ಕೆ ಬಂದರೆ ಊಟದ ಮೇಜಿನ ಬಳಿ ಆರ್ಯನ್ ಹೇಳಿದ್ದ, ನಿನಗೆ ಎಲ್ಲಾದರೂ ಹೋಗಬೇಕಿದ್ರೆ ಡ್ರೈವರ್ಗೆ ಹೋಗಿ ಹೇಳು, ನಿನಗೆ ಪ್ರತ್ಯೇಕ ಕಾರಿನ ವ್ಯವಸ್ಥೆ ಕೂಡ ಇದೆ, ನೀನು ಹೋಗಿ ಬರಬಹುದು. ಅನನ್ಯ, ಬೇಡ, ನಾನು ಕಾಲೇಜಿಗೆ ಬಸ್ನಲ್ಲೇ ಹೋಗ್ತೇನೆ. ನನ್ನ ಸ್ನೇಹಿತರಿಗೆಲ್ಲ ನಾನು ಬಸ್ನಲ್ಲೇ ಬರುವುದು ಗೊತ್ತು. ಈಗ ಇದ್ದಕ್ಕಿದ್ದಂತೆ ಕಾರ್ನಲ್ಲಿ ಹೋದರೆ ಬಹುಶಃ ಚೆನ್ನಾಗಿರೋದಿಲ್ಲ ಅಂತ ಅನಿಸುತ್ತೆ. ನನಗಿನ್ನೂ ಮದುವೆಯಾಗಿದೆ ಅಂತ ಹೇಳಿಬಿಟ್ಟು ಯಾರಿಗೂ ಗೊತ್ತಿಲ್ಲ. ಇದು ಪರ್ಸ್ನಲ್ ಆಗೇ ಇದೆ ವಿಷಯ, ಪರ್ಸ್ನಲ್ ಆಗೇ ಇದ್ದರೆ ಒಳ್ಳೆಯದು. ಆರ್ಯನ್, ಓಕೆ, ನಿನ್ನಿಷ್ಟ. ಆದರೆ ನೀನು ಈ ಮನೆತನದ ಸೊಸೆ ಎಂಬುದನ್ನು ಎಲ್ಲಿಯೂ ಕೂಡ ಮರಿಬಾರ್ದು, ನೆನಪಿಟ್ಕೊಂಡು ಹೊರಗಡೆ ವರ್ತಿಸಬೇಕು. ಮರುದಿನ ಬೆಳಗ್ಗೆ ಆರ್ಯನ್ ಉಪಹಾರ ಮುಗಿಸಿ ನಾನು ನಿನ್ನನ್ನು ಬಸ್ ಸ್ಟಾಪ್ವರೆಗೂ ಬಿಡ್ತೇನೆ ಬಾ ಅಂತ ಕರೆದ. ಅವನು ಕಾರ್ನಲ್ಲಿ ಅವಳನ್ನು ಇಳಿಸಿ ಹೋಗ್ತಾನೆ. ಅನನ್ಯ ಕಾಲೇಜಿಗೆ ಬಂದಾಗ ಕೆಲವು ಹುಡುಗಿಯರು ಅವಳನ್ನು ಕಿರುಚ ಕಿಚ್ಚಾಯಿಸತೊಡಗಿದರು. ಅವರು ಕಾಲೇಜಿನ ಪುಂಡ ಹುಡುಗಿಯರು, ಏನೇ ಅನನ್ಯ, ಇಷ್ಟು ದಿನ ಎಲ್ಲಿ ಹೋಗಿದ್ದೆ, ಯಾರ ಕಣ್ಣಿಗೂ ಬೀಳಲಿಲ್ಲ, ಎಲ್ಲೂ ಇಲ್ಲ, ಯಾರ ಜೊತೆ ಪಾರ್ಟಿ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ರು. ಅವರು ಅನನ್ಯಾಳ ಬ್ಯಾಗನ್ನು ಎಳೆದಾಡಿ ಕಿತ್ತಾಕಿ ನೋಟ್ಸ್ ಕೇಳಿದಾಗ ಅವಳು ಸಿಟ್ಟಿನಿಂದ ಪ್ರತಿಭಟಿಸಿದ್ಲು. ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಿದ್ದ ಹಾಗೆ ಯಾರೋ ಬಂದ ಸದ್ದಾಯಿತು. ಏನಾಗ್ತಿದೆ ಇಲ್ಲಿ, ಯಾಕಿಷ್ಟು ಗಲಾಟೆ? ಗಂಭೀರವಾದ ಧ್ವನಿ ಕೇಳಿಸಿದಾಗ ಪ್ರಾಧ್ಯಾಪಕರು ಬಂದಿದ್ದಾರೆಂದು ತಿಳಿದು ಹುಡುಗಿಯರು ಚದುರಿದ್ರು. ಪ್ರಿನ್ಸಿಪಲ್ ಸರ್ ಬಂದಿದ್ರು, ಅವರು ಹೇಳಿದರು ನಿಮ್ಮ ಎಕನಾಮಿಕ್ಸ್ ಕ್ಲಾಸ್ ತಗೊಳ್ಳಲು ಹೊಸ ಪ್ರೊಫೆಸರ್ ಬಂದಿದ್ದಾರಂತೆ. ಅವರು ತುಂಬ ಅಂದರೆ ಅವರು ಇಲ್ಲೆಲ್ಲೂ ಓದಿಲ್ವಂತೆ, ಅಮೇರಿಕದಲ್ಲಿ ಪಿ ಎಚ್ ಡಿ ಮುಗಿಸಿ ಬಂದಿದ್ದಾರಂತೆ. ಅವರೇ ಇಂದಿನಿಂದ ನಿಮ್ಮ ಕ್ಲಾಸ್ಗಳನ್ನೆಲ್ಲ ತಗೊಳ್ತಾರಂತೆ. ಅನನ್ಯ ತನ್ನ ಜಾಗದಲ್ಲಿ ಕುಳಿತಳು. ಅವಳ ಗೆಳತಿ ದೀಪಾ ಹೇಳಿದ್ಲು, ಹೊಸ ಪ್ರೊಫೆಸರ್ ಅಂತೆ, ಬಹಳ ಸ್ಟ್ರಿಕ್ಟ್ ಅಂತೆ. ನಿನ್ನೆ ಯಾರನ್ನೋ ಕ್ಲಾಸಿಂದ ಹೊರಗೇನೆ ಕಳಿಸ್ಬಿಟ್ಟಿದ್ರಂತೆ. ಅಷ್ಟರಲ್ಲಿ ಬಾಗಿಲು ತಟ್ಟುವಂತಹ ಸದ್ದು ಆಗುತ್ತೆ. ಎಲ್ಲರೂ ಕೂಡ ನಿಗಾವಹಿಸಿ ಅಲ್ಲೇ ನೋಡ್ತಿದ್ದಾರೆ. Good morning. ಆ ಧ್ವನಿ ಕೇಳಿದ ಅನನ್ಯಾಳ ಎದೆ ಬಡಿತ ಜೋರಾಗೋಯ್ತು. ಕೈಕಾಲು ನಡುಗಲು ಆರಂಭಿಸಿತು. ಓ ದೇವರೇ, ಇದು ಆ ಧ್ವನಿಯೇ? ಇಲ್ಲ, ಹಾಗಾಗಲು ಸಾಧ್ಯವೇ ಇಲ್ಲ ಎಂದು ಪ್ರಾರ್ಥಿಸುತ್ತಾ ಕಣ್ಣನ್ನು ಮುಚ್ಚಿದ್ಲು. ಮೆಲ್ಲನೆ ಕಣ್ಣು ತೆರೆದು ನೋಡಿದಾಗ ಮುಂದೆ ನಿಂತಿದ್ದವರು ಬೇರೆ ಯಾರೂ ಅಲ್ಲ, ತನ್ನ ಕಾಲ ಕೆಳಗಿರುವ ನೆಲವೇ ಕುಸಿದ ಹಾಗಾಯಿತು. ಆರ್ಯನ್ ರಾವ್ ತನ್ನ ಪತಿ, ಮನೆಯಲ್ಲೇ ಪತಿಯಾಗಿದ್ದವನು ಕಾಲೇಜಿನಲ್ಲಿ ಈಗ ಅವಳ ಶಿಕ್ಷಕನಾಗಿ ನಿಂತಿದ್ದಾನೆ. ಅನನ್ಯಾಳಿಗೆ ಭೂಮಿ ಕುಸಿಯಿತು. ಮುಂದಿನ ಸಂಚಿಕೆಯಲ್ಲಿ ನೋಡೋಣ, ಆರ್ಯನ್ ಅನನ್ಯಾಳನ್ನು ಗುರುತಿಸ್ತಾನ? ವಿದ್ಯಾರ್ಥಿಗಳ ಮುಂದೆ ಅದೇನಾಗುತ್ತೆ? ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೆಂಬರ್ಶಿಪ್ ತೊಗೊಂಡಿರೋರಿಗೆಲ್ಲರಿಗೂ ಕೂಡ ತುಂಬ thanks. Membership ತೊಗೊಂಡಿರೋರಿಗೆ ಕತೆಗಳು ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ, ದಯವಿಟ್ಟು ಚೆಕ್ಔಟ್ ಮಾಡಿ.